ನಮಸ್ಕಾರ ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜೇಗೌಡ. ನಮ್ಮ ಜೊತೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣ ತಜ್ಞರಾದಂಥ Dr Sharath Kumar ಅವರಿದ್ದಾರೆ. ನೀವು ಸಾಕಷ್ಟು ಲೈಂಗಿಕ ಸಮಸ್ಯೆಯಿಂದ ಬಳಲ್ತಾ ಇದ್ರು ಕೂಡ ಯಾರಿಗೂ ಹೇಳ್ಕೊಂಡಿರೋದಿಲ್ಲ, ನಿಮ್ಮ ಗಂಡನಿಗೂ ನೀವು ಹೇಳ್ಕೊಂಡಿರೋದಿಲ್ಲ, ಇಲ್ಲ ನಿಮ್ಮ ಪತ್ನಿ ಕೈಲೂ ನೀವು ಆ ರೀತಿ ಹೇಳ್ಕೊಂಡಿರೋದಿಲ್ಲ. ಇದೇ ರೀತಿ ಸಮಸ್ಯೆನ ನಿಮ್ಮಲ್ಲೇ ಮುಚ್ಚಿಟ್ಕೊಂಡು ಎಷ್ಟೋ ಕುಟುಂಬಗಳು ಬೀದಿ ಬಂದಿವೆ, ಕೋರ್ಟ್ ಮೆಟ್ಟಿಲೇರಿವೆ. ಇಂಥ ಹಲವಾರು ಸಮಸ್ಯೆಗಳ ಬಗ್ಗೆ ನೀವು ನೇರವಾಗಿ ನಮ್ಮ ಡಾಕ್ಟರ್ ಜೊತೆ ಮಾತಾಡ್ಬೋದು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಬನ್ನಿ ವೀಕ್ಷಕರೇ, Dr Sharath Kumar ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಗೌಡ್ರೆ, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಾನು ಮೊದಲನೇ ಪ್ರಶ್ನೆ ಕೇಳ್ತೀನಿ. ಈ ಲೈಂಗಿಕ ಸಮಸ್ಯೆ ಅನ್ನೋದು ಪುರುಷರಿಗೆ ಮಾತ್ರ ಬರುತ್ತಾ, ಮಹಿಳೆಯರಿಗೂ ಬರುತ್ತಾ? ಪುರುಷರಿಗೆ ಬಂದ್ರೆ ಯಾವ ಪ್ರಮಾಣದಲ್ಲಿ ಬರುತ್ತೆ?
ನೋಡಿ, ಈ ಲೈಂಗಿಕ ಸಮಸ್ಯೆ ಅನ್ನೋದು ಪುರುಷರಿಗೆ ಮತ್ತು ಸ್ತ್ರೀಯರಿಗೆ ಸಮಾನವಾಗಿ ಬರ್ತದೆ.
ಓಕೆ,
ಆದರೆ ಇಲ್ಲಿ ಒಂದು ವ್ಯತ್ಯಾಸ ಏನಂದರೆ, ಲೈಂಗಿಕ ಕ್ರಿಯೆಯಲ್ಲಿ ಪುರುಷ ಸಕ್ರಿಯವಾಗಿ ಭಾಗವಹಿಸಬೇಕಾಗ್ತದೆ.
ಭಾಗವಹಿಸ್ತಾ ಹಾಂ
ಅಂದರೆ ಒಬ್ಬ ಯುವಕ ಅಥವಾ ಪುರುಷ ಲೈಂಗಿಕ ಕ್ರಿಯೆ ಮಾಡಬೇಕು ಅಂದರೆ ಆತನಿಗೆ ಶಿಶ್ನು ಇರಲೇಬೇಕು, ಶಿಶ್ನು ನಿಮಿರಿಕೆ ಉಂಟಾಗಬೇಕು, ನಿಮಿರಿಕೆ ಸಾಕಷ್ಟು ಸ್ಟ್ರೆಂತ್ ಇರಬೇಕು, ಪ್ರಮಾಣದಲ್ಲಿರಬೇಕು ಮತ್ತು ಶಿಶ್ನುವಿನ ಉದ್ದ ಮತ್ತು ಗಾತ್ರ ಸಾಕಷ್ಟು ಒಂದು ಮಿನಿಮಮ್ ಸ್ಟ್ಯಾಂಡರ್ಡ್ನಲ್ಲಿ ಇರಬೇಕಾಗತ್ತೆ.
ನಿಮಿರುವಿಕೆ ಆಗಲೇಬೇಕು, ಪ್ರಮಾಣದಲ್ಲಿರಬೇಕು. ಓಕೆ
ಅಲ್ಲದೇ ಇದ್ದರೆ ಆತ ಲೈಂಗಿಕ ಕ್ರಿಯೆನ ನಡೆಸೋದಕ್ಕೆ ಸಾಧ್ಯ ಇಲ್ಲ.
ಓಕೆ,
ಜೊತೆಗೆ ಸಾಕಷ್ಟು ಟೈಮು ಕೂಡ ಈ ನಿಮಿರಿಕೆ ಇರಬೇಕು. ಕೆಲವೊಂದು ಎರಡು ಮೂರು ಸೆಕೆಂಡ್ ಇದ್ದು ಆದರೆ ಏನು ಪ್ರಯೋಜನ ಆಗಲಾರ್ದು.
ಹೌದು,
ಹಾಗಾಗಿ ಲೈಂಗಿಕ ಕ್ರಿಯೆಯಲ್ಲಿ ಪುರುಷನೇ ಪ್ರಧಾನವಾದ ಒಂದು ಪಾತ್ರವನ್ನು ವಹಿಸೋದ್ರಿಂದ, ಜೊತೆಗೆ ಪುರುಷನ ಲಿಂಗ ಮತ್ತು ಗಾತ್ರದ ಮೇಲೆ ಲೈಂಗಿಕ ಕ್ರಿಯೆ ಅವಲಂಬಿಸಿರೋದ್ರಿಂದ ಪುರುಷನಲ್ಲಿ ಏನೇ ತೊಂದರೆ ಆದ್ರೂ ಲೈಂಗಿಕ ಕ್ರಿಯೆ ಮೇಲೆ ತೀವ್ರತರವಾದ ತೊಂದರೆ ಆಗುತ್ತೆ.
ವಹಿಸ್ತಾನೆ, ಅಸಮರ್ಪಕವಾಗಿ ನಡೆಯುತ್ತೆ,
ಹೌದು. ಆದರೆ ಮಹಿಳೆಯಲ್ಲಿ ಆಗಾಗಲ್ಲ. ಯೋನಿ ಒಂದು ಸರಿಯಾಗಿ ಇದ್ಬಿಟ್ರೆ ಆಕೆ ಸಹಕಾರ ಕೊಡದಿದ್ರೂ
ಲೈಂಗಿಕ ಕ್ರಿಯೆ ನಡೆಯುತ್ತೆ,
ಲೈಂಗಿಕ ಕ್ರಿಯೆಯಲ್ಲಿ ಆಕೆ ಏನು ಪ್ರತಿರೋಧ ಒಡದೇ ಇದ್ದರೆ ಸುಮ್ಮನೆ ಇದ್ರೂ ಸಾಕಾಗುತ್ತೆ. ಆಕೆ ಸಂಪೂರ್ಣವಾಗಿ ಸಕ್ರಿಯವಾಗಿ ಭಾಗವಹಿಸುವ ಅವಶ್ಯಕತೆ ಏನಿಲ್ಲ.
ಅಗತ್ಯ ಇಲ್ಲ.
ಒಂದು ಇಂಡೈರೆಕ್ಟಾಗಿ ಒಂದು ಕೋಆಪ್ರೇಷನ್ ಕೊಟ್ಟರು ಸಾಕಾಗತ್ತೆ, ಪ್ರತಿರೋಧ ಒಡದೇ ಇದ್ರೂ ಸಾಕಾಗತ್ತೆ. ಆದ್ದರಿಂದ ಲೈಂಗಿಕ ಕ್ರಿಯೆ ಸಂಪೂರ್ಣವಾಗಿ ತೃಪ್ತಿಯನ್ನು ಹೊಂದಬೇಕು ಅಂತಂದರೆ ಪುರುಷ ಜಾಸ್ತಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕಾಗತ್ತೆ.
ಓಕೆ,
ಅದರಿಂದ ಪುರುಷನಲ್ಲಿ ಏನೇ ತೊಂದರೆ ಆದ್ರೂ ತಕ್ಷಣವೇ ಲೈಂಗಿಕ ಕ್ರಿಯೆ ಮೇಲೆ ಅದು ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ.
ಅದೇ ಮಹಿಳೆಯಲ್ಲಿ ಸಾಕಷ್ಟು ತೊಂದರೆಗಳಿದ್ರೂ ಆಕೆ ಬರೀ ಸಹಕಾರ ಕೊಡ್ತಾ ಹೋದರೆ ಲೈಂಗಿಕ ಕ್ರಿಯೆ ನಡೆಸ್ಬೋದು.
ಓಕೆ,
ಆದರೆ ಯೋನಿಯಲ್ಲೇ ಏನಾದರೂ ತೊಂದರೆ ಇದ್ದು ಯೋನಿ ಪೊರೆ ಏನಾದರೂ ಹರಿದೇ ಇದ್ದರೆ, ಅಂದರೆ ಈ ಏನು ಒಂದು ಹೈಮನ್ ಅಂತೀವಿ ಅಥವಾ ಕನ್ಯಾಪೊರೆ ಅಂತೀವಿ, ಅದು ಹರಿದೇ ಇದ್ದರೆ, ಅಥವಾ ಯೋನಿಯ ಆಳ ಮತ್ತು ಅಗಲ ಸರಿಯಾಗಿ ಇಲ್ಲದೆ ಲಿಂಗ ಪ್ರವೇಶನೆ ಮಾಡೋದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಇದ್ದರೆ ಬೆಳವಣಿಗೆ ದೋಷ, ಅಥವಾ ಯೋನಿ ತುಂಬ ಉರಿ ಉರಿಯಾಗಿ ನೋವು ಉಂಟಾಗಿ ಯಾತನೆ ಉಂಟಾಗಿ ಶಿಶ್ನುವಿನ ಪ್ರವೇಶವನ್ನು ತಡೆಗಟ್ಟುವಷ್ಟು ನೋವು ಉಂಟಾಗಿದ್ದರೆ, ಆಗ ಮಹಿಳೆಯ ಈ ಕೆಲವಾರು ದೋಷಗಳಿಂದ ಲೈಂಗಿಕ ಕ್ರಿಯೆ ನಿಷ್ಕ್ರಿಯ ಆಗೋ ಸಾಧ್ಯತೆ ಇದೆ.
ಕನ್ಯಾಪುರ ಬೆಳವಣಿಗೆ ದೋಷ ಇದ್ರೆ. ಓಕೆ ಡಾಕ್ಟರ್. ಓಕೆ ಡಾಕ್ಟರ್, ನಂದು ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಂದು ತಮ್ಮ ಪ್ರಶ್ನೆ ಕೇಳಿ,
ಹಲೋ
ಮಾತಾಡಿ ನಂದು ಅವರೇ.
ಸರ್, ಒಂದು ನಿಮಿಷ. ನಾವು ಲೈನ್
ಹಾ ಹೇಳಿ, ತಮ್ಮ ಸಮಸ್ಯೆ ಏನು ಕೇಳಿ ಅಮ್ಮ.
ನಾವು ನಮ್ಮ ಹಸ್ಬೆಂಡು ನಾವು ಒಟ್ಟಿಗೆ ಸೇರಿದಾಗ ಐದು ನಿಮಿಷ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಐದು ನಿಮಿಷ ಆದಮೇಲೆ ಅವ್ರಿಗೆ ಔಟೇ ಆಗ್ತಾ ಇದೆ ಫುಲ್ಲು.
ಹ್ಮ್ ಹ್ಮ್ ಹಾ ಹಾ
ಅದು ಸಮಸ್ಯೆ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಔಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದು, ನಾವಿಬ್ರು ಲೈನ್ ಸೇರಿದಾಗ ಸೇರಿದ ಅವರು ಖಾಲಿನೇ ಆಗಲ್ಲ, ಅದು ತುಂಬ ನೋವು ಆಗ್ತಾ ಇದೆ ಇಬ್ರಿಗೂ.
ಹಾ ಹಾ ಹಾ
ಎಷ್ಟೊತ್ತು?
ಇಬ್ರಿಗೂ ನೋವಾಗ್ತಾ ಇದೆಯಾ? ಅವರ ವಯಸ್ಸೆಷ್ಟು?
ಹ್ಞೂ ಹಾಂ, ಇಬ್ರು ಸೇಮ್ ವಯಸ್ಸು, ತರ್ಟಿ ಫೋರ್ ಇದೆ.
ಸರಿ, ಇದು ಯಾವಾಗಿಂದ ಈ ಸಮಸ್ಯೆ ಇರೋದು?
ಹಾಂ ಸರ್, ಒಂದು ಒಂದು ಮಂತಿಂದ ಈ ಥರ ಪ್ರಾಬ್ಲಮ್ ಇದೆ.
ಒನ್ ಮಂತ್. ಮುಂಚೆ ಎಲ್ಲ ಸರಿಗಿದ್ರಾ?
ಹಾಂ, ಮುಂಚೆ ಚೆನ್ನಾಗಿತ್ತು ಸರ್.
ಹೌದು. ಅವ್ರಿಗೇನಾದ್ರು ಶುಗರ್ ಕಾಯಿಲೆ ಬಂದಿದೆಯಾ ಈಗ?
ಏನಿಲ್ಲ ಸರ್, ಏನು ಚೆಕ್ ಮಾಡ್ಸಿಲ್ಲ, ಒಟ್ಟು ಚ ಪ್ರಾಬ್ಲಮ್ ಏನಿಲ್ಲ ಇಬ್ರಿಗೂ.
ನಿಮ್ಗೇನಾದ್ರೂ ಕಾಯಿಲೆ ಬಂದಿದೆಯಾ? ಇಬ್ರಿಗೂ ಇನ್ಫೆಕ್ಷನ್ಸ್ ಏನಾದರೂ ಆಗಿತ್ತಾ? ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು
ಏನಿಲ್ಲ ಸರ್.
ಏನಿಲ್ಲ. ಇಬ್ರು ಒಂದ್ಸಾರಿ ಜನನೇಂದ್ರಗಳನ್ನ ಪರೀಕ್ಷೆ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು.
ಹ್ಞೂ
ಯಾತಕ್ಕೆ ಅಂದರೆ ಈ ರೀತಿ ನೋವಾಗ್ತಾ ಇದೆ ಅಂತಂದರೆ ಒಳಗಡೆ ಏನೋ ಒಂದು ಸ್ವಲ್ಪ ಸೋಂಕು ಅಥವಾ ಇನ್ನೇನಾದರೂ ತೊಂದರೆ ಇದ್ರೂ ಇರ್ಬೋದು.
ಹೌದಾ ಸರ್?
ಅದರಿಂದ ನೀವೊಂದು ಸಾರಿ ಇಬ್ರು ಲೈಂಗಿಕ ರೋಗ ತಜ್ಞರನ್ನ ಕಂಡು ಏನು ತೊಂದರೆ ಆಗಿದೆ ನೋಡಿ ಟೆಸ್ಟ್ ಮಾಡಿಸ್ಕೊಂಡ್ರೆ ಒಳ್ಳೇದು.
ಹೌದಾ ಹೌದಾ
ಯಾತಕ್ಕೆ ಅಂತಂದರೆ ಈ ರೀತಿ ನೋವಾಗ್ತಾ ಇದೆ ಅಂದರೆ ಒಳಗಡೆ ಏನೋ ತೊಂದರೆ ಇದೆ ಅಂತಲೇ ಅರ್ಥ.
ಹಾಂ ಸರ್, ಒಂದು ನಿಮಿಷ. ನಾನು ಡಾಕ್ಟರ್ ಹತ್ರ, ಲೇಡಿ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ದಕ್ಕೆ ಅವರು ಅವರು ಏನಾದರೂ ಗರ್ಭಕೋಶ ಸ್ವಲ್ಪ ಜಾರಿದೆಯಮ್ಮ, ತುಂಬ ಮೇಲಿರ್ಬೇಕಾಗಿತ್ತು, ಸ್ವಲ್ಪ ಡೌನ್ ಬಂದಿದೆ, ಅದಕ್ಕೆ ಈ ಥರ ಪ್ರಾಬ್ಲಮ್ ಆಗಿದೆ,
ಹೇಳಿ, ಏನು ಹೇಳಿದ್ರು? ಹಾಂ ಹಾಂ ಅದೇ ಅದೇ ನಿಮಗೆ ಯೂಟ್ರೈನ್ ಕರೆಕ್ಟ್ ಕರೆಕ್ಟ್ ನೀವು ಹೇಳ್ತಾ ಇರೋದು ಅದೇ ಅದೇ ನೀವು ಮಾ ವೈದ್ಯರು ಹೇಳಿರೋದು ನೂರಕ್ಕೆ ನೂರು ಪರ್ಸೆಂಟ್ ಕರೆಕ್ಟು.
ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು.
ಇದಕ್ಕೆ ಪ್ರೊಲ್ಯಾಪ್ಸ್ ಯೂಟ್ರಸ್ ಅಥವಾ ಜಾರಿದ ಗರ್ಭಕೋಶ ಅಂತೀವಿ. ಗರ್ಭಕೋಶ ಯೋನಿ ಒಳಗಡೆ ಜಾರಿ ಕೆಳಗಡೆ ಬಂದಾಗ ಏನಾಗುತ್ತೆ, ಯೋನಿಯ ಒಳಗಡೆ ಜಾಗನೇ ಇರೋದಿಲ್ಲ ಸಂಭೋಗ ಕ್ರಿಯೆ ಮಾಡಲಿಕ್ಕೆ.
ಹಾಂ ಹೌದು ಸರ್, ಒಂಥರ ಬ್ಲಾಕ್ ಆಗ್ಬಿಟ್ಟಿದೆ ಅದನ್ನು.
ಹೌದೌದೌದೌದು, ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರಿ.
ಅದಕ್ಕೆ ಅದಕ್ಕೇನು ಸಜೆಷನ್ ಇಲ್ವಾ ಸರ್ ಅಂತ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು.
ಅದಕ್ಕೆ ನಾನು ಹೇಳಿದ್ದು ಪರೀಕ್ಷೆ ಮಾಡಿಸ್ಕೊಳ್ಳಿ ಅಂತ. ನೀವು ತುಂಬ ಸಂತೋಷ ಆಯ್ತು, ನೀವು ಆಲ್ರೆಡಿ ಪರೀಕ್ಷೆ ಮಾಡಿಸ್ಕೊಂಡಿರೋದು ಕೇಳಿ. ಈಗ ನೀವು ತಕ್ಷಣವೇ ನೀವು ಸ್ತ್ರೀ ರೋಗ ತಜ್ಞ ವೈದ್ಯರನ್ನ ಕಂಡು ನಿಮ್ಮ ಈ ಜಾರಿದ ಗರ್ಭಕೋಶ ಅಥವಾ ಪ್ರೊಲಾಪ್ಸ್ ಯೂಟ್ರಸ್ ಏನಿದೆ ಅದನ್ನು ಸರಿಪಡಿಸ್ಕೊಳ್ಳಿ. ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಎರಡು ರೀತಿ ಶಸ್ತ್ರಚಿಕಿತ್ಸೆ ಇದೆ. ಒಂದು ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಅಂದರೆ ಈ ಗರ್ಭಕೋಶ ಜಾರೋದಕ್ಕೆ ಏನು ತಂತು ಕಟ್ಟುಗಳು ಒಳಗಡೆ ಇರ್ತದೆ, ಲಿಗಮೆಂಟ್ಸು, ಅವೆಲ್ಲ ಲೂಸ್ ಆಗಿಬಿಟ್ಟು ಸಡಿಲಾಗಿ ಕೆಳಗೆ ಜಾರಿರ್ತದೆ.
ಸಿರಂಜ
ಅದನ್ನು ಲ್ಯಾಪ್ರೋಸ್ಕೋಪಿ ಮುಖಾಂತರ ಅವನ್ನ ಎಳೆದ ಮೇಲಕ್ಕೆ ಮತ್ತೆ ತಂತು ಕಟ್ಟುಗಳನ್ನು ಅಂದರೆ ಈ ಲಿಗಮೆಂಟ್ಸನ್ನು ಎಳೆದು ಕಟ್ಬೋದು. ಅದು ಬಹಳ ಪರಿಣಾಮಕಾರಿ ಶಸ್ತ್ರಚಿಕಿತ್ಸೆ, ಅದನ್ನು ಮಾಡಿಸ್ಕೊಳ್ಳಿ. ಇಲ್ಲ ಅಂತ ಅಂತಂದರೆ ಅದನ್ನು ಗರ್ಭಕೋಶನೇ ತೆಗಿಬೇಕಾದಂಥ ಏನಾದರೂ ಪರಿಸ್ಥಿತಿ ಬಂದಿದ್ದರೆ ಅದನ್ನು ಸಹ ಲ್ಯಾಪ್ರೋಸ್ಕೋಪಿ ಮುಖಾಂತರನೇ ತೆಗಿಬೋದು. ಆಗ ಯೋನಿಗೇನು ಅಷ್ಟೇನು ಎಫೆಕ್ಟ್ ಆಗೋದಿಲ್ಲ. ಅದನ್ನು ನೀವು ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅಥವಾ ಮೂರನೇದು, ಅದಕ್ಕೆ ಕೆಲವಾರು ಈ ರಿಂಗ್ಗಳು ಬರ್ತದೆ. ಈ ಗರ್ಭಕೋಶನ ಮೇಲಕ್ಕೆ ಎತ್ತಿ ಕಟ್ಟಿ ಒಳಗಡೆಯಿಂದನೇ ಒಂದು ಸರ್ವೈಕಲ್ ರಿಂಗ್ಸನ್ನು ಹಾಕ್ಬೋದು. ಆ ರಿಂಗ್ಗಳನ್ನ ಹಾಕಿ ಕೂರಿಸಿ ಗರ್ಭಕೋಶ ಮತ್ತೆ ಜಾರದೇ ಇರಂಗೆ ಮಾಡ್ಬೋದು. ಈ ಮೂರು ವಿಧವಾದ ತಂತ್ರಗಳಿಂದ ಯಾವುದಾದ್ರೂ ಒಂದನ್ನು ಬಳಸಿ ಆದಷ್ಟು ಬೇಗ ನೀವು ಚಿಕಿತ್ಸೆ ತೆಗೆದುಕೊಳ್ಳೋದು ಒಳ್ಳೆಯದು. ನೀವು ಹಾಗೆ ಬಿಟ್ಟರೆ ಇನ್ನೂ ಗರ್ಭಕೋಶ ಇನ್ನೂ ಕೆಳಗೆ ಜಾರಿ ಯೋನಿಯಿಂದ ಹೊರಗೆ ಬಂದು ನೇತಾಡೋ ಪರಿಸ್ಥಿತಿ ಬಂದು ಉಂಟಾಗುತ್ತೆ. ಆಗ ಬೇರೆ ಏನೂ ವಿಧಿ ಇಲ್ಲದೆ ಗರ್ಭಕೋಶನ ಸಂಪೂರ್ಣವಾಗಿ ತೆಗಿಬೇಕಾಗತ್ತೆ. ಆದ್ದರಿಂದ ಆದಷ್ಟು ಬೇಗ ನೀವು ಶೀಘ್ರವಾಗಿ ಒಂದು ಯಾವುದಾದ್ರೂ ಒಂದು ಮೆಥಡಿಂದ ನೀವು ಈ ಚಿಕಿತ್ಸೆ ತೆಗೆದುಕೊಳ್ಳೋದು ಒಳ್ಳೆಯದು.
ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಳೋದು ಒಳ್ಳೆಯದು.
ಆಗ ನಿಮ್ಮ ಸಂಭೋಗ ಕ್ರಿಯೆ ಸರಿಯಾಗುತ್ತೆ.
ಇದು ಟ್ರೀಟ್ಮೆಂಟಿಂದ ಸರಿ ಆಗೋದಿಲ್ಲ, ಆಪ್ರೇಷನ್ನೇ ಮಾಡಿಸ್ಕೊಳ್ಬೇಕಲ್ಲ ಡಾಕ್ಟರ್?
ರಿಂಗು ಹಾಕ್ಬೋದು, ಸರ್ವೈಕಲ್ ರಿಂಗ್ಸನ್ನು ಕೂರಿಸ್ಬೋದು, ಆ ರಿಂಗನ್ನು ಕೂರಿಸೂ ಸರಿಪಡಿಸ್ಬೋದು.
ಓಕೆ ಓಕೆ,
ಆದರೆ ಅದು ಈ ಪ್ರೊಲ್ಯಾಪ್ಸಲ್ಲಿ ನಾಲ್ಕು ಹಂತ ಇದೆ, grade one, grade two, grade three ಮತ್ತು ಗ್ರೇಡ್ ಫೋರ್. ಈ ಗ್ರೇಡ್ ಫೋರ್ನಲ್ಲಿದ್ದರೆ ಅಂದರೆ ಇಡೀ ಗರ್ಭಕೋಶ ಏನಾದರೂ ಕೆಳಗೆ ಜಾರಿದರೆ ಇದು ಪ್ರಯೋಜನ ಆಗೋದಿಲ್ಲ, ಆವಾಗ ಗರ್ಭಕೋಶನ ತೆಗಿಬೇಕಾಗುತ್ತೆ.
ಏನು ಮಾಡಲಿಕ್ಕಾಗಲ್ಲ.
ಮೊದಲನೇ ಮತ್ತು ಎರಡನೇ ಹಂತದಲ್ಲಿದ್ದರೆ ಅದನ್ನು ಸರ್ವೈಕಲ್ ರಿಂಗ್ಸನ್ನು ಕೂರಿಸಿ ಸರಿಪಡಿಸ್ಬೋದು.
ಓಕೆ ಓಕೆ ನಂದವರೇ, ತಮ್ಮ ಸಮಸ್ಯೆಗೆ ಪರಿಣಾಮಕಾರಿಯಾಗಿ ಡಾಕ್ಟರ್ ಉತ್ತರ ಹೇಳಿದ್ದಾರೆ ಅಂತ ಅಂದ್ಕೊಳ್ತೀನಿ. ಶರಣಪ್ಪ ಅಂತ ಕೊಪ್ಪಳದಿಂದ ಕರೆ ಮಾಡಿದ್ದಾರೆ. ಶರಣಪ್ಪ ಅವರೇ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಶರಣಪ್ಪರೇ, ತಮ್ಮ ಸಮಸ್ಯೆಯನ್ನು ಕೇಳಿ. ನಿಮ್ಮ ಟಿ ವಿನ ಮ್ಯೂಟ್ ಮಾಡಿ ಮೊದಲು.
ನಮಸ್ಕಾರ ಸರ್, ನಮ್ಮ ಹೆಸರು ಶರಣಪ್ಪ ಅಂತ
ಹಾಂ ನಮಸ್ತೆ, ಹೇಳಿ ತಮ್ಮ ಸಮಸ್ಯೆಯನ್ನು ಸ್ವಲ್ಪ ಬೇಗ ಕೇಳಿ.
ಸರ್. ನಮ್ಮ ಹೆಸರು ಇದು, ನಮ್ಮ ಮ್ಯಾರೇಜ್ ಮೂರು ವರ್ಷ ಆಯ್ತು ಸರ್.
ಹ್ಞೂ ಹ್ಞೂ
ಮದುವೆ ಆಗಿ ಒಂದು ಆರು ತಿಂಗಳಿಗೆ ಆರಾಮಿಲ್ದಂಗಾಗಿ ಎಸಿಡಿಟಿ ಆದಂಗಾಗಿ ವಾಂತಿ ಭೇದಿ ಆಯ್ತು ಸರ್.
ಯಾರು ನಿಮ್ಗಾ?
ಹ್ಞೂ ಸರ್.
ಹಾಂ ಹಾಂ
ಆ ನಂತರ ತೋರಿಸ್ಕೊಂಡು ಒಂದು ಆರು ತಿಂಗಳಿಗೆ ಆರಾಮ ಆಯ್ತು. ಅದು ಕಂಟಿನ್ಯೂಸ್ ಮೂರ್ನಾಲ್ಕು ತಿಂಗಳ ಊಟನೇ ಹೋಗಲಿಲ್ಲ, ಫುಲ್ ವೀಕ್ನೆಸ್ ಆದ್ವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಸೇರ್ತಾ ಇದ್ದೀವಿ, ಬಟ್ ಸೊಂಟ ನೋವು ಬರ್ತಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಆನಂತರ ಡಾಕ್ಟರ್ ತೋರಿಸಿದೆ, ಇಲ್ಲಿ ನೋಯ್ತಿದೆ ಗೆಜ್ಜೆ ಹತ್ರ ಅಲ್ಲೆಲ್ಲ ಅಂತ.
ಹಾಂ ಹಾಂ ಹಾಂ
ಅವ್ರು ಚೆಕ್ ಮಾಡಿದ್ರು, ಏನು ಪ್ರಾಬ್ಲಮ್ ಇಲ್ರಿ ಅಂದ್ರು. ಯೂರಿನ್ ಸಿಕ್ಕಾಪಟ್ಟೆ ಉರಿತಿದೆ, ಬಿಸಿಯಾಗಿರ್ತವೆ ಅಂತ ಹೇಳಿದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟರು, ಸ್ವಲ್ಪ ಕಮ್ಮಿ ಆಗುತ್ತೆ, ಆನಂತರ ಹಾಗೆ ಆಗುತ್ತೆ ಸರ್. ಮತ್ತು ಆನಂತರ ಸ್ಪರ್ಮ್ ಚೆಕ್ ಮಾಡಿಸ್ರಿ ಅಂದ್ರೆ ಸ್ಪರ್ಮ್ ಚೆಕ್ ಮಾಡಿಸಿದೆ, ಇದೆಲ್ಲ ಓಕೆ ಐತೆ ಅಂತ ಹೇಳಿದ್ರು.
ಹ್ಞೂ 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 ಹಾಂ ಹಾಂ ಹಾಂ
ಅದಕ್ಕೆ ಏನು ಪ್ರಾಬ್ಲಮ್ಮು ಅಂತ ಗೊತ್ತಾಗ್ತಿಲ್ಲ. ಈಗೂ ಕೂಡ ಯಾವಾಗ ನೋವು ಬರುತ್ತೆ, ಗೆಜ್ಜೆ ಹತ್ರ ನೋವು ಬರುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ಪ್ರಾಬ್ಲಮ್ ಇರ್ಬೋದು ಅಂತ.
ನೋಡಿ, ನಿಮ್ಮ ಈ ಸೊಂಟ ನೋವಿಗೆ ಮೂಳೆ ಡಾಕ್ಟ್ರನ್ನ ಕಂಡು, ಸೊಂಟದ ಡಾಕ್ಟ್ರನ್ನ ಅಥವಾ ಬೆನ್ನಿನ ಡಾಕ್ಟ್ರನ್ನ ಕಂಡು ಅಥವಾ ಮೂಳೆ ಡಾಕ್ಟ್ರನ್ನ ಕಂಡು ಅದನ್ನು ಒಂದು ಎಕ್ಸ್ರೇ ಮಾಡಿಸಿ ಸೊಂಟ ನೋವು ಯಾಕೆ ಬರ್ತಾ ಇದೆ ನೋಡಿ, ಅದನ್ನು ಕಾರಣವನ್ನು ಪತ್ತೆ ಹಚ್ಚಿ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಳಿ.
ಹ್ಞೂ
ಮೋಸ್ಟ್ಲಿ ನಿಮಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿರ್ಬೋದು.
ಹ್ಞೂ ಸರ್.
ಅಂತಂದರೆ ಈ ಒಳಗಡೆ ಮೂಳೆಗಳೇನಿದೆ, ಆ ಬೆನ್ನಿನ ಮೂಳೆಗಳು ಯಾವುದೋ
ಹ್ಞೂ ಸರ್.
ಬೆನ್ನಿನ ಮೂಳೆಗಳು
ಒಂದು ಸರಿಗಿರ್ಬೋದು, ಅದನ್ನು ಆದಷ್ಟು ಬೇಗ ಅದನ್ನು ಸರಿಪಡಿಸ್ಕೊಳ್ಳಿ.
ಹ್ಞೂ
ಮತ್ತು ನಿಮ್ಮ ಋಷಿಗಳ ಮತ್ತು ಗೆ ಅಥವಾ ಗೆಜ್ಜೆಗಳ ನೋವು ಏನು ಬರ್ತಾ ಇದೆ, ಅದಕ್ಕೆ ಒಂದು ಋಷಿಗಳ ಸ್ಕ್ಯಾನಿಂಗ್ ಅಂತಂದರೆ ಟೆಸ್ಟಿಕ್ಯುಲರ್ ಸ್ಕ್ಯಾನಿಂಗ್ ಮಾಡಿಸಿ, ಋಷಿಗಳು ಒಳಗಡೆ ಏನಾದ್ರೂ ಆರ್ಕೈಟಿಸ್ ಅಥವಾ ಎಪಿಡಿಡಮೋ ಆರ್ಕೈಟಿಸ್ ಆಗಿದೆಯಾ, ಅಂದರೆ ಸೋಂಕು ಉಂಟಾಗಿದೆಯಾ, ಬೀಜಗಳ ಸೋಂಕು ಉಂಟಾಗಿದೆಯಾ, ಅದನ್ನು ಪತ್ತೆ ಹಚ್ಚಿ ಅದನ್ನು ಸರಿಪಡಿಸ್ಕೊಳ್ಳಿ.
ಹ್ಞೂ ಹ್ಞೂ ಸರ್. ಹ್ಞೂ ಹಾಂ ಹಾಂ ಅದೇ ಸರ್, ಸ್ವಲ್ಪ ಬೀಜಗಳು ನೋವು ಬರ್ತಾವ ಅಂತಂದಿದ್ದೆ, ಡಾಕ್ಟ್ರಿಗೆ ತೋರಿಸಿದ್ದೆ ಸರ್.
ಅದಕ್ಕೆ ಅದಕ್ಕೆ ಸ್ಕ್ಯಾನಿಂಗ್ ಮಾಡಿಸಿ, ಅದಕ್ಕೆ ಶರಣಪ್ಪರ ಅದಕ್ಕೆ ಸ್ಕ್ಯಾನಿಂಗ್ ಮಾಡಿಸಿ ಕಾರಣ ಗೊತ್ತಾಗುತ್ತೆ. ಜೊತೆಗೆ ನಿಮಗೆ ಈ ಸೋಂಕು ಉಂಟಾಗಿದೆ, ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಆಗಿದೆ ಅಂದರೆ ಮೂತ್ರಕೋಶದ ಸೋಂಕು ಉಂಟಾಗಿದೆ ಅಂತ ಅನಿಸುತ್ತೆ. ಅದನ್ನು ನಿಮ್ಮ ಮೂತ್ರವನ್ನು ಸರಿಯಾಗಿ ಪರೀಕ್ಷೆ ಮಾಡಿಸಿ ಅದಕ್ಕೆ ಸರಿಯಾದ ಒಂದು ಆ್ಯಂಟಿಬಯೋಟಿಕ್ಕನ್ನು, ರೋಗ ನಿರೋಧಕ ಗುಳಿಗೆಗಳನ್ನ ತೆಗೆದುಕೊಂಡು ಅದನ್ನು ಸರಿಪಡಿಸ್ಕೊಳ್ಳಿ.
ಆಂಟಿಬಯೋಟಿಕ್ಸ್ ತಗೊಂಡ್ರೆ
ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನಿಮ್ಮ ಇಡೀ ದೇಹವನ್ನು ಸಂಪೂರ್ಣವಾಗಿ ತಪಾಸಣೆ ಮಾಡಿಸ್ಕೊಂಡು ಎಲ್ಲ ಥರದ ತೊಂದರೆಗಳನ್ನು ನಿವಾರಣೆ ಮಾಡಿಸ್ಕೊಂಡ್ರೆ ಅವಾಗ ನಿಮ್ಮ ಲೈಂಗಿಕ ಶಕ್ತಿ ವಾಪಸ್ ಬರ್ತದೆ ಮತ್ತು ಮಕ್ಕಳು ಆಗ್ತವೆ. ಅದಕ್ಕೆ ಅಂತಂದರೆ ನಿಮಗೆ ವೀರ್ಯ ಸರಿಯಾಗಿರೋದ್ರಿಂದ ಲೈಂಗಿಕ ಕ್ರಿಯೆ ಸರಿಯಾಗಿ ನಡೆದರೆ ಆಗ ಮಕ್ಕಳಾಗೋದ್ರಲ್ಲಿ ಸಂಶಯವೇನಿಲ್ಲ. ಅದರಿಂದ ನಿಮ್ಮ ಸಾಮಾನ್ಯ ಆರೋಗ್ಯವನ್ನು ಮೊದಲು ಸರಿಪಡಿಸ್ಕೊಳ್ಳಿ. ಈ ಲೈಂಗಿಕ ಕ್ರಿಯೆಗೂ ಸಾಮಾನ್ಯ ಆರೋಗ್ಯಕ್ಕೂ ನೇರವಾದ ಸಂಬಂಧ ಇದೆ.
ತುಂಬ ನೆಂಟಿದೆ,
ವೀರ್ಯ ಚೆನ್ನಾಗಿರ್ಬೋದು, ಆದರೆ ಸಾಮಾನ್ಯ ಆರೋಗ್ಯ ಹದಗೆಟ್ಟರೆ ಆಗಾಗ ಲೈಂಗಿಕ ಕ್ರಿಯೆ ಮೇಲೆ ಸಂಪೂರ್ಣವಾಗಿ ಪರಿಣಾಮ ಬೀರಿ ಲೈಂಗಿಕ ಕ್ರಿಯೆ ಕೂಡ ಹದಗೆಡುತ್ತೆ.
ಸರಿಯಾಗಿ ನಡೆಯೋದಿಲ್ಲ, ನಡೀದಂಗೆ. ಓಕೆ
ಅದರಿಂದ ಇವರು ಸಾಮಾನ್ಯ ಆರೋಗ್ಯನ ಸರಿಪಡಿಸ್ಕೊಳ್ಳೋದು ಒಳ್ಳೆಯದು.
ಓಕೆ ಶರಣಪ್ಪ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ. ಆದಷ್ಟು ಬೇಗ ಡಾಕ್ಟರ್ ಹೇಳಿದಂಥ ಟ್ರೀಟ್ಮೆಂಟ್ಗೆ ಒಳಗಾಗಿ ಆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬೇಕಾದ್ರೆ ನಮ್ಮ ಆಫೀಸ್ಗೆ ಕಳಿಸಿದ್ರು ನಿಮ್ಮ ಟ್ರೀಟ್ಮೆಂಟ್ ಡಾಕ್ಟರ್ ಹೇಳ್ತಾರೆ.
ಹೌದು.
ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ರಾಮು ಅಂತ ಗೌರಿಬಿದ್ನೂರಿಂದ ಕರೆ ಮಾಡಿದ್ದಾರೆ. ರಾಮು ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ನಮಸ್ಕಾರ ಸರ್, ನಾನು ಡಾಕ್ಟರ್ ಸರ್ ಹತ್ರ ಮಾತಾಡ್ಬೇಕಿತ್ತು
ನಮಸ್ತೆ ರಾಮು, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ. ಹಾಂ ಹೇಳಿ ರಾಮು ಅವರೇ, ಹೇಳಿ
ಮಾತಾಡಿ ಮಾತಾಡಿ, ಡಾಕ್ಟರ್ ಮಾತಾಡ್ತಿದ್ದಾರೆ.
ಸರ್. ನಮಸ್ಕಾರ ಸರ್, ರಾಮು ಅಂತ ಗೌರಿಬಿದನೂರಿಂದ.
ತಮ್ಮ ಸಮಸ್ಯೆ ಏನು ಹೇಳಿ.
ಸರ್, ಅದು ನಮಗೆ ರಿಂಗ್ ಇರುತ್ತಲ್ವಾ, ನಮ್ದು ರಿಂಗ್ ಇರುತ್ತಲ್ಲ, ಆ ರಿಂಗು ಕಮ್ಮಿ, ಅಂದರೆ ಸೈಜ್ ಇರುತ್ತಲ್ವ, ಸೈಜ್ ಕಮ್ಮಿ ಇದೆ, ಪ್ಲಸ್ ಉದ್ದ ಇಲ್ಲ, ಉದ್ದ ಕಮ್ಮಿ ಇದೆ, ಪ್ಲಸ್ ಮತ್ತೆ ಸಮೂಹ ಆಗೋದು ಕಮ್ಮಿ ಸರ್.
ಹ್ಞೂ ಹಾಂ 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 ಹ್ಞೂ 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 ಅದೇ ಅದೇ ಈ ಶಿಶ್ ಹಾಂ
ಅದಕ್ಕೆ ಅದರಿಂದ ಈಗ ನಾವು ಸಮೂಹ ಮಾಡ್ಬೇಕಾದ್ರೆ ಅವ್ರಿಗೆ ತೃಪ್ತಿ ಇಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಪರಿಹಾರ ಏನಂತೇಳಿ ಸ್ವಲ್ಪ ಹೇಳ್ಬೇಕು.
ನೋಡಿ, ಶಿಶ್ನು ಚಿಕ್ಕದಾಗಿರೋದಕ್ಕೆ, ಗಾತ್ರ ಮತ್ತು ಉದ್ದ ಚಿಕ್ಕದಾಗಿರೋದಕ್ಕೆ ಅದನ್ನು ಉದ್ದ ಮತ್ತು ದಪ್ಪ ಮಾಡೋದಕ್ಕೆ ಸುಮಾರು ಹತ್ತು ವಿವಿಧವಾದ ಬೇರೆ ಬೇರೆ ರೀತಿಯ ತಂತ್ರಗಳು, ಯಂತ್ರಗಳು ಮತ್ತು ಔಷಧೋಪಚಾರ.
ಹಾಂ ಹಾಂ ಸರ್. ಹಾಂ ಸರ್.
ಅದರಲ್ಲಿ ಬಹಳ ಮುಖ್ಯವಾದ್ದು ಅಂತಂದರೆ ವ್ಯಾಕ್ಯೂಮ್ ಪಂಪು, ಅದ ನಂತರ jelqing device, penile bands, penoscrotal bands,
ಹಾಂ ಹಾಂ ಸರ್.
ಹಾಂ
ಜೊತೆಗೆ ಮಾತ್ರೆಗಳು, ಜೊತೆಗೆ P R P platelet rich plasma injection ಅಂತಂದರೆ ನಿಮ್ಮದೇ ರಕ್ತವನ್ನು ತೆಗೆದುಕೊಂಡು ಶಿಶ್ನುವಿಗೆ ನೇರವಾಗಿ ಇಂಜೆಕ್ಟ್ ಮಾಡೋದು, ಮತ್ತು ಸಣ್ಣ ಪುಟ್ಟ ಶಸ್ತ್ರಚಿಕಿತ್ಸೆಗಳು ಅಂದರೆ ಸರ್ಕಮ್ಸಿಷನ್ನು, ಪ್ರಿನೋಪ್ಲಾಸ್ಟಿ ಮತ್ತು ಪ್ರಿಪಿಸೋಪ್ಲಾಸ್ಟಿ ಮತ್ತು ಪಿನೋಸ್ಕ್ರೋಟಲ್ ವೆಬ್ ರಿಸೆಕ್ಷನ್ನು, ಜೊತೆಗೆ ಇನ್ನೂ ಬೇರೆ ಬೇರೆ ರೀತಿಯ ಮನ್
ಹಾಂ.
ಟ್ರೀಟ್ಮೆಂಟ್ ಇದೆ,
ಯಂತ್ರಗಳು ಮತ್ತು ತಂತ್ರಗಳು ಕೂಡ ಇದೆ. ಅದರಿಂದ ನೀವು ನಮ್ಮ ನಿತ್ಯ ಸಂಜೀವಿನಿ ಕಾರ್ಯಕ್ರಮವನ್ನು ಪ್ರತಿ ಶನಿವಾರ ಸರಿಯಾದ ನೋಡ್ತಾ ಹೋಗಿ. ನಿಮಗೆ ಒಂದು ಪ್ರತಿ ವಾರನೂ ನಿಮಗೆ ಒಂದು ಎರಡು ಟಿಪ್ಸ್ಗಳು ಸಿಗ್ತಾ ಹೋಗ್ತದೆ. ನೀವು ನಿರಂತರವಾಗಿ ಕಾರ್ಯಕ್ರಮವನ್ನು ನೋಡಿದ್ರೆ ಹತ್ತು ವಿವಿಧವಾದ ಈ ಬೇರೆ ಬೇರೆ ರೀತಿಯ ಎಲ್ಲ ವಿಧಾನಗಳಿದೆ ಏನಿದೆ ಅದಷ್ಟು ನಿಮಗೆ ಗೊತ್ತಾಗುತ್ತೆ.
ವಿಧಾನಗಳು ಸಿಗ್ತವೆ
ಅಲ್ಲಿವರೆಗೂ ತಕ್ಷಣಕ್ಕೆ ನೀವು ಒಂದು ಸರಿಯಾದ ಗಾತ್ರದ ವ್ಯಾಕ್ಯೂಮ್ ಪಂಪನ್ನು ಪಡೆದುಕೊಂಡು ಅದನ್ನು ಬಳಸ್ತಾ ಹೋಗಿ. ಅದಾದ ನಂತರ ಜೆಲ್ಕಿಂಗು ಮತ್ತು ಪೀನೈಲ್ ವೇಟ್ಸ್ಗಳನ್ನ ಮತ್ತು ಪೀನೈಲ್ ಬ್ಯಾಂಡ್ಸ್ಗಳನ್ನ ಪಡೆದುಕೊಂಡು ಬಳಸ್ತಾ ಹೋಗಿ. ಮತ್ತು ಜೊತೆಗೆ ಆದಷ್ಟು ಬೇಗ P R P ಇಂಜೆಕ್ಷನನ್ನು ಕೊಡಿಸ್ಕೊಳ್ಳಿ. ನಿಮ್ಮದೇ ರಕ್ತವನ್ನು ತೆಗೆದುಕೊಂಡು ಅದರಲ್ಲಿರ್ತಕ್ಕಂಥ ಪ್ಲಾಸ್ಮಾವನ್ನು ಸಪ್ರೇಟ್ ಮಾಡಿ ನಿಮ್ಮ ಶಿಶ್ನುವಿಗೆ ನೇರವಾಗಿ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಶಿಶ್ನುವಿನ ಗಾತ್ರ ಮತ್ತು ಉದ್ದವನ್ನು ದಪ್ಪ ಮಾಡ್ಬೋದು. ಏನೇ ಆಗಲಿ ನೀವು ಕಾರ್ಯಕ್ರಮ ನಿರಂತರವಾಗಿ ಕೇಳಿದ್ರೆ ನಿಮಗೆ ಎಲ್ಲ ಸಲಹೆಗಳು ಸೂಚನೆಗಳು ಸಿಗುತ್ತೆ.
ನಿಮಗೆ. ಓಕೆ ರಾಮ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ವೆಂಕಟೇಶ್ ಗೌಡ ಅಂತ ಕಲಬುರಗಿಯಿಂದ ಕರೆ ಮಾಡ್ತಾ ಇದ್ದಾರೆ. ವೆಂಕಟೇಶ್ ಗೌಡ ಅವರೇ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್ ನಮಸ್ತೆ.
ಹಾಂ ನಮಸ್ತೆ, ತಮ್ಮ ಸಮಸ್ಯೆಯನ್ನು ಕೇಳಿ.
ಸರ್, ನನಗೆ ಐವತ್ತು ವರ್ಷ, ಮಕ್ಕಳೆಲ್ಲ ಇದ್ದಾರೆ.
ಹಾಂ ಹಾಂ ಹ್ಞೂ
ಆದರೆ ನಾನು ನಿರಂತರವಾಗಿ ಲೈಂಗಿಕ ಕ್ರಿಯೆ ಮಾಡ್ತಾ ಇರ್ತೇನೆ.
ಹಾಂ ಹಾಂ ಹಾಂ
ಆದರೆ ಜಾಸ್ತಿ ನನಗೆ ಆಸಕ್ತಿ ಜಾಸ್ತಿ ಇರ್ತದೆ.
ಹಾಂ ಹಾಂ
ನಮ್ಮ ಮನೆಯವ್ರಿಗೆ ಬಹಳ ಏನು ಹೆಚ್ಚಿನ ಹೊತ್ತು ಅವ್ರಿಗೆ ಇದು ಮಾಡೋದಕ್ಕಾಗೋದಿಲ್ಲ.
ಹಾಂ ಹಾಂ
ಸಪೋರ್ಟ್
ಬೇಗ ಬೇಗ ಅವ್ರಿಗೆ ಏನು ಟೈರ್ಡ್ ಆಗಿ ಇದು ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಈಗಲೂ ಬಹಳ ಆಸಕ್ತಿ ಇದೆ. ಒಂದು ಒಂದು ದಿನಕ್ಕೆ ಎರಡು ಬಾರಿ ಎರಡು ಬಾರಿ
ಅದೇ ಅದೇ ಅರ್ಥ ಆಯಿತು. ಅವರ ವಯಸ್ಸು, ನಿಮ್ಮ ಶ್ರೀಮತಿಯವರ ವಯಸ್ಸು ಎಷ್ಟು?
ಅವ್ರದ್ದು ನಲವತ್ತ ಐದು.
ನಲವತ್ತೈದು ಐವತ್ತನೇ ವಯಸ್ಸಲ್ಲಿ ಏನಾಗುತ್ತೆ ಅಂತಂದರೆ ಮೆನುಪಾಸ್ ಅಂತ ಆಗ್ತದೆ, ಅಂದರೆ ಋತುಬಂಧ ಅಂತ ಆಗ್ತದೆ ಸ್ತ್ರೀಯರಿಗೆ.
ಹಾಂ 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 ಹಾಂ
ಅವರಲ್ಲಿರ್ತಕ್ಕಂತಹ ಈಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಆಗ್ತಾ ಹೋಗುತ್ತೆ. ಈಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಆದಾಗ ಲೈಂಗಿಕ ಶಕ್ತಿ ಕುಗ್ಗುತ್ತೆ ಮತ್ತು ಯೋನಿ ತೇವಾಂಶ ಕುಗ್ಗುತ್ತೆ, ಯೋನಿ ಎಲ್ಲ ಡ್ರೈ ಒಣಗೋಗ್ತಾ ಹೋಗುತ್ತೆ, ಗರ್ಭಕೋಶ ಕೂಡ ಶ್ರಿಂಕ್ ಆಗ್ತಾ ಹೋಗುತ್ತೆ, ಯೋನಿ ಕೂಡ ಶ್ರಿಂಕ್ ಆಗುತ್ತೆ.
ಹಾಂ.
ಆಗೇನಾಗುತ್ತೆ, ಅವ್ರಿಗೆ ಆಸಕ್ತಿ ಕಡಿಮೆ ಆಗುತ್ತೆ. ಮತ್ತು ಕೆಲವು ಸರಿ ಏನಾಗುತ್ತೆ, ನೀವು ಹಾಗೂ ಬಲವಂತವಾಗಿ ಸಂಭೋಗ ಮಾಡೋಕೆ ಹೋದಾಗ ಅವ್ರಿಗೆ ಉರಿ ನೋವು ಉಂಟಾಗಿ ಈ ಸಂಭೋಗ ಕ್ರಿಯೆನೇ ಬೇಡ ಅನ್ನುವಷ್ಟು ರೀತಿಯಲ್ಲಿ ಅವ್ರಿಗೆ ಯಾತನೆ ಉಂಟಾಗೋ ಸಾಧ್ಯತೆ ಇದೆ. ಆದ್ದರಿಂದ ಅವ್ರಿಗೆ ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಕೊಡಿಸಿ, ಎಚ್ ಆರ್ ಟಿ ಅಂತ, ಅಂದರೆ ಈಸ್ಟ್ರೋಜನ್ ಯುಕ್ತ ಮಾತ್ರೆಗಳನ್ನು ಅವರಿಗೆ ಪ್ರತಿನಿತ್ಯ ಒಂದು ಮಾತ್ರೆ ಕೊಡ್ತಾ ಹೋದರೆ ಅವ್ರಿಗೆ ಮತ್ತೆ ಈ ತೇಜಸ್ ಏನಿದೆ ಅದು ವಾಪಸ್ ಬರ್ತದೆ, ಯೌವನ ಮತ್ತೆ ವಾಪಸ್ ಬರ್ತದೆ. ಅವ್ರಿಗೇನಾಗುತ್ತೆ, ಈ ಲೈಂಗಿಕ ಆಸಕ್ತಿ ಮತ್ತೆ ವಾಪಸ್ ಬರುತ್ತೆ. ಪ್ರತಿನಿತ್ಯ ಒಂದು ಈಸ್ಟ್ರೋಜನ್ ಮಾತ್ರೆಯನ್ನು ಕೊಡಬೇಕಾಗುತ್ತೆ. ಅದು ಟಿಬೋಲೋನ್ ಅಂತ ಬರ್ತದೆ, ಟಿಬೋಫೆನ್ ಅಂತ ಬರ್ತದೆ. ಜೊತೆಗೆ ಯೋನಿ ತೇವಾಂಶನ ಹೆಚ್ಚು ಮಾಡೋದಕ್ಕೆ ವಿ ಜೆಲ್ ಅಂತ ಒಂದು ಜೆಲ್ ಬರ್ತದೆ. ಅದು ಒಂದು ದಿನ ಪ್ರತಿನಿತ್ಯ ಒಂದು ಸಾರಿ ಯೋನಿ ಒಳಗಡೆ ಹಚ್ಕೊಳ್ಳೋದ್ರ ಮುಖಾಂತರ ಯೋನಿಯ ತೇವಾಂಶ ತೇವಾಂಶವನ್ನು ಜಾಸ್ತಿ ಮಾಡ್ಬೋದು. ಜೊತೆಗೆ ಅವರಿಗೆ ಇನ್ನೂ ಹೆಚ್ಚಿನ ಲೈಂಗಿಕ ಆಸಕ್ತಿ ಉಂಟು ಮಾಡೋದಕ್ಕೆ ಈ ಸಿಲ್ನಫಿಲ್ ವೆಜೈನಲ್ ಟ್ಯಾಬ್ಲೆಟ್ಸ್ ಅಂತ ಬರ್ತದೆ. ಅಂದರೆ ಸಿಲ್ಡಿನಫಿಲ್ನ ಮಾತ್ರೆ ಏನಿದೆ, ಈ ವಯಗ್ರಾ ರೀತಿಯ ಮಾತ್ರೆಗಳು, ಅದು ಯೋನಿ ಒಳಗಡೆ ಹಾಕ್ಕೊಳ್ಳೋ ಮಾತ್ರೆಗಳು ಬರ್ತದೆ. ಅದರ ಜೊತೆಗೆ ಈಸ್ಟ್ರೋಜನ್ ಮತ್ತು ಸಿಲ್ನಫಿಲ್ ಎರಡೂ ಇರತಕ್ಕಂಥ ಮಾತ್ರೆ, ಅಂದರೆ ಸಿಲ್ಡೆನಫಿಲ್ ಮತ್ತು ಈಸ್ಟ್ರೋಜನ್ ಎರಡೂ ಇರತಕ್ಕಂಥ ಮಾತ್ರೆಗಳು ಕೂಡ ಯೋನಿ ಒಳಗಡೆ ಹಾಕ್ಕೊಳ್ಳೋ ಮಾತ್ರೆ ಬರ್ತದೆ. ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಗಂಟೆ ಮುಂಚೆ ಸ್ತ್ರೀಯರು ಈ ಮಾತ್ರೆನ ಬಳಸಿದ್ರೆ ಅವರಿಗೆ ಲೈಂಗಿಕ ಆಸಕ್ತಿ ಹಿಗ್ಗುತ್ತೆ, ಜೊತೆಗೆ ಯೋನಿಯ ತೇವಾಂಶ ಕೂಡ ಜಾಸ್ತಿ ಆಗುತ್ತೆ. ಏನೇ ಆಗಲಿ ಈ ಲೇಪನಗಳನ್ನ ಉಪಯೋಗಿಸೋದ್ರ ಮುಖಾಂತರ ಅಥವಾ ಮಾತ್ರೆಗಳನ್ನ ಉಪಯೋಗಿಸೋದ್ರ ಮುಖಾಂತರ ಅಥವಾ ವೈಬ್ರೇಟರ್ಗಳನ್ನ ಉಪಯೋಗಿಸೋದ್ರ ಮುಖಾಂತರ ಅವರ ಲೈಂಗಿಕ ಆಸಕ್ತಿಯನ್ನು ಹೆಚ್ಚಿಸ್ಬೋದು. ಆದರೆ ಇವು ಯಾವುದನ್ನೇ ಮಾಡಬೇಕು ಅಂದರೆ ಅವರ ಕೋಆಪ್ರೇಷನ್ ಅಥವಾ ಸಹಕಾರ ಬೇಕೇ ಬೇಕು. ಅವರ ಸಹಕಾರ ಕೊಟ್ಟರೆ ಮಾತ್ರ ಇವುಗಳನ್ನ ಉಪಯೋಗಿಸೋದಕ್ಕೆ ಸಾಧ್ಯ. ಆದ್ದರಿಂದ ನಿಮ್ಮ ಮಡದಿಯವರ ಜೊತೆ ಮಾತಾಡಿ ಈ ರೀತಿಯ ತೊಂದರೆಗಳಿದ್ರೆ ಈ ರೀತಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ಸರಿಯಾದ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳೋದು ಒಳ್ಳೆಯದು. ಆದ್ದರಿಂದ ನಿಮ್ಮ ಲೈಂಗಿಕ ಶಕ್ತಿ ಅವ್ರಿಗೂ ಕೂಡ ಜಾಸ್ತಿ ಮಾಡ್ಬೋದು.
ಹೆಚ್ಚಾಗುತ್ತೆ. ಓಕೆ ವೆಂಕಟೇಶ್ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ. ವೀಕ್ಷಕರೇ, ನಿತ್ಯ ಸಂಜೀವನಿ ಕಾರ್ಯಕ್ರಮದಲ್ಲಿ ಈಗೊಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ವೆಂಕಟೇಶ್ ಗೌಡರು ಹೇಳ್ತಾ ಇದ್ದಿದ್ದನ್ನೇ ನಾನು ಲೆಕ್ಕ ಹಾಕೊಂಡ್ರು. ಈಗ ಲೈಂಗಿಕ ಆಸಕ್ತಿ ಜಾಸ್ತಿ ಇರುತ್ತೆ, ಮಹಿಳೆಯರಿಗೆ ಲೈಂಗಿಕ ಆಸಕ್ತಿ ಕುಗ್ಗಿರುತ್ತೆ. ಆ ಟೈಮ್ನಲ್ಲಿ ಈ ಪುರುಷರು ಯಾವ ರೀತಿ ಇದು ಮಾಡ್ಕೋಬೋದು ಡಾಕ್ಟರ್?
ಅದೇ ಅವ್ರಿಗೆ ಒಂದು ಕೌನ್ಸಿಲಿಂಗ್ ಮಾಡಿ, ಅಂದರೆ ಸಮಾಲೋಚನೆ ಮಾಡಿ, ತಜ್ಞ ವೈದ್ಯರನ್ನ ಕಂಡು, ಲೈಂಗಿಕ ತಜ್ಞ ವೈದ್ಯರನ್ನ ಕಂಡು ಅವ್ರನ್ನೂ ಜೊತೆ ಕರ್ಕೊಂಡೋಗಿ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳೋದು ಒಳ್ಳೆಯದು.
ಓಕೆ,
ಬಹುತೇಕ ಮಹಿಳೆಯರ ಈ ಸಮಸ್ಯೆಗಳೇನಿದೆ ಲೈಂಗಿಕ ಸಮಸ್ಯೆಗಳು, ಅದನ್ನು ಬಹುತೇಕ ಸಮಸ್ಯೆಗಳನ್ನ ಪರಿಹಾರ ಸುಲಭವಾಗಿ ಕೊಡ್ಬೋದು. ಅಂದರೆ ಆಕೆ ಸಹಕಾರ ಕೊಟ್ಟರೆ ಸಾಕು. ಅಂದರೆ ಮಾತ್ರೆಗಳನ್ನ ತೆಗೆದುಕೊಳ್ಳೋದಾಗ್ಬೋದು, ಅಥವಾ ಈ ಲೇಪನಗಳನ್ನ ಹಚ್ಕೊಳ್ಳೋದಾದ್ರೂ ಆಗ್ಬೋದು, ಅಥವಾ ಇವು ವೈಬ್ರೇಟರ್ಗಳನ್ನ ಉಪಯೋಗಿಸೋದೇ ಆಗ್ಬೋದು. ಅವುಗಳನ್ನ ಸರಿಯಾಗಿ ಉಪಯೋಗಿಸಿದ್ರೆ ಪರಿಣಾಮಕಾರಿಯಾಗಿ ಆಗ ಅವರು ಈ ಲೈಂಗಿಕ ಸಮಸ್ಯೆಯಿಂದ ಖಂಡಿತ ಹೊರಬರ್ಬೋದು.
ಸಮಸ್ಯೆಯಿಂದ. ಓಕೆ, ಮಂಜುನಾಥ್ ಅಂತ ಬೆಂಗಳೂರಿಂದ ಒಬ್ಬರು ಕರೆ ಮಾಡಿದೆ ಡಾಕ್ಟರ್. ಮಂಜುನಾಥ್ ಅವರೇ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ.
ಹೇಳಿ ಮಂಜುನಾಥ್, ತಮ್ಮ ಸಮಸ್ಯೆ ಏನು ಕೇಳಿ.
ಈಗ ಸಂಭೋಗ ಮಾಡಿದ ನಂತರ ಇದು ಯೂರಿನ್ ಶಿಶ್ನವನ್ನು ಎಷ್ಟು ಟೈಮ್ವರೆಗೂ ಅದು ಯೂರಿನ್ನಲ್ಲೇ ಬಿಟ್ಟಿರಬೇಕು ಅಥವಾ ಮೊದಲೇ ತೆಗೆದು ಅದೇನೋ ಪ್ರಾಬ್ಲಮ್ ಆಗಲ್ಲ ಮಕ್ಕಳಾಗೋಕ್ಕೆ?
ಇಲ್ಲ, ಏನು ತೊಂದರೆ ಆಗೋದಿಲ್ಲ ನಿಮಗೆ. ಎಲ್ಲಿವರೆಗೂ ಎರೆಕ್ಷನ್ ಇರ್ತದೆ, ಎಲ್ಲಿವರೆಗೂ ನಿಮಿರಿಕೆ ಇರ್ತದೆ ಅಲ್ಲಿವರೆಗೂ ಒಳಗಡೆ ಇಟ್ಟಿರ್ಬೋದು, ಆಮೇಲೆ ತೆಗೆದುಬಿಡ್ಬೋದು.
ಹಾಂ,
ಆದರೆ ಅದು ಸಾ ಸಾಮಾನ್ಯವಾಗಿ ಸ್ಖಲನ ಆದ ನಂತರ ಶಿಶ್ನು ಕುಗ್ಗಿ ಹೋಗುತ್ತೆ.
ಅಂದರೆ ಹಾಂ
ಆದ್ದರಿಂದ ಜಾಸ್ತಿ ಹೊತ್ತೇನು ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾಂ ಸರ್, ಅಂದರೆ ಅದು ಆಮೇಲೆ ನಾವು ಇವಾಗ ವೀರ್ಯನು ಎಷ್ಟು ಪ್ರಮಾಣದಲ್ಲಿ ಯೋನಿ ಒಳಗಡೆ ಬರುತ್ತೆ ಮತ್ತು ಹೊರಗಡೆ ಬರೋ ಚಾನ್ಸಸ್ ಇರುತ್ತಾ?
ಅದು ಸಾಮಾನ್ಯವಾಗಿ ವೀರ್ಯ ಒಂದು ಒಂದರಿಂದ ಎರಡು ಮಿಲಿ ಲೀಟ್ರ್ ವೀರ್ಯ ಮಾತ್ರ ಗರ್ಭಕೋಶದ ಒಳಗಡೆ ಹೋಗುತ್ತೆ. ಇನ್ನು ಉಳಿದಿದ್ದು ವೀರ್ಯ ಎಲ್ಲ ಸಾಮಾನ್ಯವಾಗಿ ಈಚೆ ಬಂದ್ಬಿಡ್ತದೆ.
ಹೊರಗಡೆ ಬರುತ್ತೆ.
ನಾ ಐದಾರು ಎಮ್ ಎಲ್ ವೀರ್ಯ ಹಾಕಿದ್ರೆ ಅದರಲ್ಲಿ ಒಂದು ಅಥವಾ ಎರಡು ಎಮ್ ಎಲ್ ಮಾತ್ರ ಗರ್ಭಕೋಶನ ಪ್ರವೇಶಿಸಿ ಉಳಿದಿದ್ದೆಲ್ಲ ಯೋನಿ ಒಳಗಡೆನೇ ಇರ್ತದೆ. ಮತ್ತು ಮಹಿಳೆ ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಅಥವಾ ಎದ್ದರೆ ಅಥವಾ ಪಕ್ಕಕ್ಕೆ ಸರಗಿದ್ರೆ ಅದು ಕೆಳಗಡೆ ಇಳಿದು ಬರ್ತದೆ. ಜೊತೆಗೆ ಯೋನಿ ರಸ ಕೂಡ ಅದ್ರ ಜೊತೆ ಸೇರೋದ್ರಿಂದ ಯೋನಿ ರಸ ಮತ್ತು ವೀರ್ಯ ಎರಡು ಸೇರಿ ಹೊರಗಡೆ ಬರೋದ್ರಿಂದ ನೋಡೋರಿಗೆ ಓ ಎಲ್ಲ ಈಚೆ ಬಂತು ಅಂತ ಅನಿಸುತ್ತೆ. ಅದರಲ್ಲಿ ಯೋನಿ ರಸ ಕೂಡ ಸೇರಿರೋದ್ರಿಂದ ಎಲ್ಲ ವೀರ್ಯ ಏನು ಈಚೆ ಬರೋದಿಲ್ಲ.
ಓಕೆ ಓಕೆ ಮಂಜುನಾಥ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಮಧು ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಮಧು ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ನಮಸ್ತೆ ಸರ್, ನನ್ನ ಹೆಸರು ಇದು ನಮ್ಮ ಮದುವೆಗೆ ನಾಲ್ಕು ವರ್ಷ ಆಗಿದೆ.
ಹಾಂ ಹೇಳಿ ಅಮ್ಮ,
ಮದ್ ನಾವು ಹಾಸ್ಪಿಟ್ಲ್ ತೋರಿಸಿದ್ವಿ, ಏನು ಮದ್ ಮಕ್ಕಳು ಇಲ್ಲ ಅಂತ. ಮತ್ತೆ
ನಿಮ್ಮ ಸಮಸ್ಯೆ ಹೇಳಿ.
ಏನಂತ ಬಂತು ರಿಸಲ್ಟ್ಸ್ ಎಲ್ಲ?
ಹಾಸ್ಪಿಟಲ್ ಸ್ಕ್ಯಾನಿಂಗ್ ಮಾಡ್ತಿದ್ರು ನಮ್ಮನ, ನಮ್ಮದ್ರಲ್ಲೇನು ಪ್ರಾಬ್ಲಮ್ ಇಲ್ಲ ಅಂತ ಬಂತು.
ಹಾಂ, ನಿಮಗೆ ಟ್ಯೂಬ್ ಹಾಂ
ನಮ್ಮ ಮನೆಯವ್ರು ನಮ್ಮ ಮನೆಯವ್ರು ಮಾಡಿಸಿದಾಗ ಅದು ಸೆವೆಂಟಿ ಪರ್ಸೆಂಟ್ ಏನೋ ಕರೆಕ್ಟಾಗಿದೆ ಅಂತ ಬಂತು.
ಹ್ಞೂ
ಮತ್ತು ತರ್ಟಿ ಪರ್ಸೆಂಟ್ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು.
ಪರವಾಗಿಲ್ಲ, ತರ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಇದ್ರೆ ಪರವಾಗಿಲ್ಲ, ಎಪ್ಪತ್ತು ಪರ್ಸೆಂಟ್ ಚೆನ್ನಾಗಿದ್ರೆ ಸಾಕು ನಿಮಗೆ.
ಹಂಗಂತ ಹೇಳಿದ್ರು.
ಟ್ಯೂ ಹಾಂ ಹಾಂ
ಹಾಂ ಹ್ಞೂ ಸರ್ ಹೇಳಿದ್ರು. ಒಂದು ಮೂರು ತಿಂಗಳು ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳಿದ್ರು. ಡಾಕ್ಟ್ರು ಒಂದು ಐದು ತಿಂಗಳು ತಗೊಳ್ಳಿ ಅಂತ ಹೇಳಿದ್ರು. ನಾವು ತಗೊಂಡಿದ್ವಿ, ಐದು ತಿಂಗಳು ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ವಿ ಕರೆಕ್ಟಾಗಿ.
ಹಾಂ ಕೊಡಿ. ಹಾಂ ಹ್ಞೂ
ಆದರೂ ಏನೂ ಆಗಲಿಲ್ಲ. ಮತ್ತೆ ನಮ್ಮ ಪೀರಿಯಡ್ ಆದಾಗ ಎರಡು ದಿನ ಮುಂಚೆ ಮುಂಚೆನೇ ಆಯ್ತಿದ್ದೆ, ಒಂದು ಸ್ವಲ್ಪ ಲೇಟಾಗಿ ಆಯ್ತಿದ್ದೆ, ಒಂದು ಸ್ವಲ್ಪ ದಿನ ಮುಂಚೆನೆ.
ಹ್ಞೂ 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 ನಿಮಗೆ ಟ್ಯೂಬ್ ಟೆಸ್ಟ್ ಮಾಡಿದಾರಾ?
ಏನು
ಎಚ್ ಎಸ್ ಸಿ ಮಾಡಿದಾರಾ?
ಸರ್?
ಟ್ಯೂಬ್ ಟೆಸ್ಟ್ ಮಾಡಿದಾರಾ?
ಹಾಂ, ಎಲ್ಲ ಮಾಡಿದ್ದಾರೆ.
ಟ್ಯೂಬ್ ಟೆಸ್ಟ್ ಮಾಡಿದಾರಾ? ಎಕ್ಸ್ರೇ ತೆಗೆದಿದ್ದಾರಾ?
ಹಾಂ ಸರ್, ತೆಗ್ದಿದ್ದಾರೆ.
ಆಮೇಲೆ ಇದನ್ನು ಮಾಡಿದಾರಾ? ಮೊಟ್ಟೆಗಳು ಹೊಡಿತದ ಅಂತ ಓವ್ಯುಲೇಷನ್ ಸ್ಟಡೀಸ್ ಮಾಡಿದಾರಾ?
ಅದೇನೂ ಮಾಡಿಲ್ಲ ಸರ್.
ನೋಡಿ, ನೀವು ಹೆಚ್ಚಿನ ತಜ್ಞ ವೈದ್ಯರನ್ನ ಕಾಣಿ, ಈ ಗರ್ಭಧಾರಣ ತಜ್ಞ ವೈದ್ಯರನ್ನ ಯಾರನ್ನಾದ್ರೂ ಕಂಡು ಇಬ್ಬರೂ ಹೋಗಿ ಇನ್ನೂ ಹೆಚ್ಚಿನ ಪರೀಕ್ಷೆಗಳಿದೆ.
ಹಾಂ
ಅದರಲ್ಲಿ ಟ್ಯೂಬ್ ಟೆಸ್ಟ್ ಇದೆ ಮತ್ತು ಈ ಓವ್ಯುಲೇಷನ್ ಸ್ಟಡೀಸ್ ಅಂದರೆ ಅಂಡೋತ್ಪಾದನಾ ಪರೀಕ್ಷೆ ಇದೆ ಮತ್ತು ಹಾರ್ಮೋನ್ ಪರೀಕ್ಷೆಗಳಿದೆ.
ಹಾಂ ಹ್ಞೂ.
ಈ ಎಲ್ಲ ಹೆಚ್ಚಿನ ಪರೀಕ್ಷೆಗಳನ್ನು ಮಾಡಿಸಿ ಏನಕ್ಕೋಸ್ಕರ ನಿಮಗೆ ಈ ಗರ್ಭ ನಿಲ್ತಾ ಇಲ್ಲ ಅನ್ನೋ ಕಾರಣವನ್ನು ಸರಿಯಾಗಿ ನಿಖರವಾಗಿ ಪತ್ತೆ ಹಚ್ಚಿ ನಂತರ ಕೃತಕ ಗರ್ಭಧಾರಣೆ ಮಾಡಿಸ್ಕೊಳ್ಳಿ. ಅಂದರೆ ನಿಮ್ಮ ಪತಿಯ ವೀರ್ಯವನ್ನೇ ತೆಗೆದುಕೊಂಡು ಅದನ್ನು ಸಂಸ್ಕರಣೆ ಮಾಡಿಸಿ ನಿಮ್ಮ ಗರ್ಭಕೋಶದ ಒಳಗಡೆ ಒಂದು ನಳಿಕೆ ಮುಖಾಂತರ ನೇರವಾಗಿ ಇಂಜೆಕ್ಟ್ ಮಾಡಿಸ್ಕೊಳ್ಳೋದ್ರ ಮುಖಾಂತರ ನೀವು ಮಕ್ಕಳನ್ನ ಪಡೆಯೋ ಸಾಧ್ಯತೆ ಇದೆ. ಅದರಿಂದ ಆದಷ್ಟು ಬೇಗ ನೀವು ಗರ್ಭಧಾರಣ ತಜ್ಞ ವೈದ್ಯರನ್ನ ಈ ಗರ್ಭಧಾರಣ ತಜ್ಞ ಕೇಂದ್ರಕ್ಕೆ ಹೋಗಿ ಕಂಡು ಅದನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಓಕೆ ಮಧು ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ವೀಕ್ಷಕರೇ, ನೀವು ಎಲ್ಲಾದರೂ ಇಲ್ಲಿಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ದು ಇಲ್ಲಿಗೆ ಫೋನ್ ಮಾಡಲಿಕ್ಕೆ ಟ್ರೈ ಮಾಡಿ ಸಾಕಷ್ಟು ಟ್ರೈ ಮಾಡಿದ್ರು ಫೋನ್ ಕರೆ ಸಿಕ್ಕಿಲ್ಲ ಅಂತಂದರೆ ಹೆಚ್ಚಿನ ಮಾಹಿತಿಗೆ ಫೋನ್ ನಂಬರನ್ನು ಹೇಳ್ತೀವಿ, ನೋಟ್ ಮಾಡ್ಕೊಳ್ಳಿ.
ಏಳು ಎಂಟು ಒಂದು ಐದು ಸೊನ್ನೆ ಐದು ಸೊನ್ನೆ ಒಂದು ಸೊನ್ನೆ ಸೊನ್ನೆ, ಏಳು ಆರು ಏಳು ಆರು ಎರಡು ಒಂದು ಸೊನ್ನೆ ಮೂರು ಎರಡು ಎರಡು, ಎಂಟು ಸೊನ್ನೆ ಎಂಟು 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 ಒಂಬತ್ತು ಸೊನ್ನೆ ಏಳು ಎರಡು ನಾಲ್ಕು. ಡಾಕ್ಟರ್, ಇಲ್ಲಿ ತನಕ ಒಂದು ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀರಿ. ಆದರೆ ನೀವು ಸಾಮಾನ್ಯ ಆರೋಗ್ಯನ ಕಾಪಾಡ್ಕೊಳ್ಬೇಕು ಅಂದ್ರಲ್ಲ, ಅದ್ರ ಬಗ್ಗೆ ಚಿಕ್ಕದಾಗಿ ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿ ಕೊಡಿ ಡಾಕ್ಟರ್.
ಹೌದು, ಸಾಮಾನ್ಯ ಆರೋಗ್ಯಕ್ಕೂ ಲೈಂಗಿಕ ಆರೋಗ್ಯಕ್ಕೂ ನೇರವಾದ ಸಂಬಂಧ ಇದೆ. ಅದರಿಂದ ಪ್ರತಿಯೊಬ್ಬ ವ್ಯಕ್ತಿ, ಮಹಿಳೆ ಆಗ್ಬೋದು, ಪುರುಷ ಆಗ್ಬೋದು, ಯುವಕ ಆಗ್ಬೋದು, ಯುವತಿ ಆಗ್ಬೋದು, ಮೊಟ್ಟ ಮೊದಲು ನಿಮ್ಮ ಸಾಮಾನ್ಯ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಅಂದರೆ ಯಾವುದೇ ದೊಡ್ಡ ಕಾಯಿಲೆಗಳು ಬರದೇ ಇರೋಗೆ, ಒಂದು ಬಿ ಪಿ ಆಗ್ಬೋದು, ಶುಗರ್ ಆಗ್ಬೋದು, ಅಂಥ ಕಾಯಿಲೆಗಳಿದ್ರೆ ಅದನ್ನು ಸಾಕಷ್ಟು ಅದನ್ನು ತ ಕಂಟ್ರೋಲ್ ಮಾಡಿಕೊಂಡು ಹದ್ದುಬಸ್ತಿನಲ್ಲಿ ಇಟ್ಕೊಂಡ್ರೆ ಲೈಂಗಿಕ ಆರೋಗ್ಯ ಚೆನ್ನಾಗಿರ್ತದೆ.
ಕಂಟ್ರೋಲ್ ಮಾಡ್ಕೊಳ್ಳಿ.
ಬೇರೆ ಸೋಂಕುಗಳು ಅಥವಾ ಇನ್ನೇನು ನಿಷ್ಕ್ರಿಯತೆ ಅಥವಾ ಇನ್ನೇನಾದ್ರೂ ಬೆನ್ನೋವು, ಸೊಂಟ ನೋವು ಆಗ್ಬೋದು, ಕಾಲು ನೋವು, ಕೀಲು ನೋವು ಆಗ್ಬೋದು, ಅಂಥವನ್ನ ತಕ್ಷಣವೇ ಆ ತಜ್ಞ ವೈದ್ಯರುಗಳನ್ನ ಕಂಡು ಅದಕ್ಕೆ ಚಿಕಿತ್ಸೆಗಳನ್ನ ಪಡೆದುಕೊಂಡ್ರೆ ಆಗ ನಿಮ್ಮ ದೇಹಸ್ಥಿತಿ ಚೆನ್ನಾಗಿ.